ಯುವತಿಯೊಂದಿಗೆ ಸರ್ಕಾರಿ ಬಸ್ನಲ್ಲಿ ಯುವಕನೊಬ್ಬ ಅನುಚಿತವಾಗಿ ವರ್ತಿಸಿರುವಂಥದ್ದು, ಆ ಬಳಿಕ ಆತ ಥಳಿತಕ್ಕೊಳಪಟ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪ್ರಕರಣವನ್ನು ಕೂಡ ಪಡೆದು ಇಬ್ಬರು ಹಿಂದೂ ಸಂಘಟನೆಯ ಕಾರ್ಯಕರ್ತರು ಅರೆಸ್ಟ್ ಆಗಿರುವಂಥದ್ದು, ಆ ಬಳಿಕ ಅಮಾಯಕರನ್ನು ಬಂಧಿಸಲಾಗಿದೆ ಅನ್ನುವಂಥ ವಿಚಾರದಲ್ಲಿ ಹಿಂದೂ ಸಂಘಟನೆಗಳು ಪ್ರತಿಭಟನೆ ನಡೆಸಿರುವಂಥದ್ದು. ಹೀಗೆ ಬೆಳವಣಿಗೆಗಳು ನಡೆದಿದ್ದಾವೆ, ಇನ್ನೂ ಕೂಡ ಮುಗುದಿಲ್ಲ. ಈ ಪ್ರಮುಖ ಸುದ್ದಿಯ ಬಗ್ಗೆ ಏನು ಹೇಳಲಿಕ್ಕಿದೆ ಸರ್?
ಈ ವಾರ ನಾವು ಯಾವಾಗ ನಾವು ಹತ್ತು ಸುದ್ದಿಗಳನ್ನು ತಗೊಳ್ಳುವ ಅಂತ ಯೋಚನೆ ಮಾಡಿಕೊಂಡಿದ್ದೆವು. ಆದರೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು, ನೀವಾಗಲೇ ಹೇಳಿದ ಹಾಗೆ ವೆಬ್ಸೈಟಲ್ಲಿ, ಚಾನೆಲಲ್ಲಿ ಬಂದಿರುವಂಥದ್ದು ಮತ್ತು ಸೋಮವಾರದ ನಂತರ ಘಟನೆ ನಡೆದ ಘಟ ಘಟನೆಗಳನ್ನು ಕೂಡ ಸೇರಿಸುವ ಒಂದು ಉದ್ದೇಶ ಇರುವುದರಿಂದ ಸುಮಾರು ಹದಿನಾರು ಸುದ್ದಿಗಳನ್ನು ಈ ಸರ್ತಿ ನಾವು ಇವತ್ತು ನಾವು ಚರ್ಚೆ ಮಾಡಿ ತಗೊಳ್ಬೇಕು ಅಂತ ಇದ್ದೇವೆ. ಅದರಲ್ಲಿ ಪ್ರಥಮವಾಗಿ ಅದು ನಿನ್ನೆ ನಡೆದ ಘಟನೆ ಆಗಿರು ಆಗಿರುವುದರಿಂದ, ನಿನ್ನೆ ಮತ್ತು ಮೊನ್ನೆ ನಡೆದ ಘಟನೆ ಆಗಿರುವುದರಿಂದ ಈ ನೀವೀಗಾಗಲೇ ಹೇಳಿದಂಥ ಈ ಯುವಕನ ಮೇಲೆ ಹಲ್ಲೆ ಮತ್ತು ಅದಕ್ಕೆ ನಡೆದಂಥ ಪ್ರತಿಭಟನೆ ವಿಚಾರವನ್ನು ನಾವು ತಗೊಳ್ತಿರುವಂಥದ್ದು. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಈಗೀಗ ಬೇರೆ ಕಡೆಗಳಲ್ಲಿ ಕೂಡ ಹಬ್ತಾ ಇರುವಂಥದ್ದು ಈ ಹಿಂದೂ ಮುಸ್ಲಿಂ ಭಾವನೆ ಹೆಚ್ಚೆಚ್ಚು ಬರುವಂಥದ್ದು. ಯಾಕೆಂದರೆ ಮೊನ್ನೆ ಸೋಮವಾರ ದಿವಸ, ಅಂದರೆ ಆದಿತ್ಯವಾರ ರಾತ್ರಿ, ಸೋಮವಾರ ಮುಂಜಾನೆ ಬೆಂಗ್ ಬೆಂಗಳೂರಿನಿಂದ ಬರ್ತಿರುವಂಥ ಒಬ್ಬ ಯುವಕ, ಸುಳ್ಯದ ಕಡೆ ಬರ್ತಿದ್ದಂಥ ಯುವಕ ಬ್ಯಾಂಗ್ಳೂರು ಬಸ್ಸಲ್ಲಿ, ಅದು ಸುಬ್ರಹ್ಮಣ್ಯ ಆಗಿ ಬರುವಂಥ ಬಸ್ಸು, ಅದರಲ್ಲಿ ಒಬ್ಬ ಯುವಕ ಕಾಸರಗೋಡು ಪಳ್ಳಂಗೋಡಿನ ಒಬ್ಬ ಯುವಕ ಬರ್ತಾಯಿದ್ದ ಬ್ಯಾಂಗ್ಳೂರಿಂದ. ಇಲ್ಲಿ ನಮ್ಮ ಕೂಡು ರಸ್ತೆ, ಈ ಸಕಲೇಶಪುರದಿಂದ ಈ ಕಡೆ ಹೆತ್ತೂರು ಕೂಡು ರಸ್ತೆ ಇದೆಯಲ್ಲ, ಆ ಪ್ರದೇಶದಿಂದ ನಮ್ಮ ಇಂಜಿನಿಯರಿಂಗ್ ಈ ಕಡೆಗೆ ನಮ್ಮ ಕಾಲೇಜಿಗೆ ಬರುವಂಥ ಒಬ್ಬಳು ವಿದ್ಯಾರ್ಥಿನಿ ಆ ಬಸ್ಸಲ್ಲಿ ಹತ್ತಾಳೆ. ಅವರು ಕೂತ ಸೀಟಲ್ಲಿ ಈ ಹುಡುಗ ಕೂಡ ಇರ್ತಾನೆ. ಈ ಹುಡುಗನಿಂದಾಗಿ ಸ್ವಲ್ಪ ಮುಂದೆ ಬರುವಾಗ ಈ ಹುಡುಗನಿಂದಾಗಿ ಅವಳಿಗೆ ಕಿರುಕುಳ ಆಗ್ತದೆ, ಅನುಚಿತವಾಗಿ ವರ್ತನೆ ಮಾಡ್ತಾನೆ ಅನ್ನುವಂಥದ್ದು ಅಲ್ಲಿ ನಡೆದ ಘಟನೆ. ಅದನ್ನು ಅವಳು ಕಂಡಕ್ಟರ್ಗೆ ಕಂಪ್ಲೇಂಟ್ ಮಾಡ್ತಾಳೆ, ಕಂಡಕ್ಟರ್ ಬುದ್ಧಿ ಹೇಳ್ತಾರೆ. ಅದರೊಟ್ಟಿಗೆ ಅಲ್ಲಿ ಆ ಪ್ರಯಾಣಿಕರಲ್ಲಿದ್ದವರು ಕೂಡ ಕೆಲವು ಜನ ಅವರಿಗೆ ತರಾಟೆ ತಗೊಳ್ತಾರೆ. ಆ ಘಟನೆ ನಡೆದ ನಂತರ ಇವನು ಮತ್ತು ಇವನಿಗೆ ಹೆದರಿಕೆ ಆಗ್ತದೆ, ಮಾಡಿ ತಪ್ಪು ಅಂತ ಗೊತ್ತಾಯಿತು. ಆನಂತರ ಹೆದರಿಕೆ ಆಗಿ ಇವನು ಸುಬ್ರಹ್ಮಣ್ಯಕ್ಕೆ ಬಸ್ ಬಂದ ಕೂಡಲೇ, ಅದು ಈ ನಮ್ಮ ಮಡಿಕೆ ಬ್ಯಾಂಗ್ಳೂರಿಂದ ಬರ್ತಿದ್ದದ್ದು ನೇರವಾಗಿ ಮಡಿಕೇರಿಯಾಗಿ ಸುಳ್ಯ ಬರ್ತಿದ್ದ ಬಸ್ಸಲ್ಲ, ಆ ಕಡೆಯಿಂದಾಗಿ ಹಾಸನ ಕಡೆಯಿಂದಾಗಿ ಬರ್ತಿದ್ದ ಬಸ್ಸು, ಅದು ಸುಬ್ರಹ್ಮಣ್ಯದಿಂದಾಗಿ ಸುಳ್ಯಕ್ಕೆ ಬರುತ್ತೆ. ಇವನು ಸುಬ್ರಹ್ಮಣ್ಯದಲ್ಲಿ ಇಳಿತಾನೆ, ಇಳಿದು ಬೇರೆ ಬಸ್ಸಲ್ಲಿ ಸುಳ್ಯದ ಕಡೆ ಬರ್ತಾನೆ. ಇಲ್ಲಿ ಇಷ್ಟೊತ್ತಿಗೆ ಏನಾಗಿದೆ, ಈ ಹುಡುಗಿ ಅವಳ ಸಹಪಾಠಿಗಳಿಗೆ ವಿಷಯ ಹೇಳಿದ್ದಾರೆ. ಅದರೊತ್ತಿಗೆ ಇದು ಹಿಂದೂ ಸಂಘಟನೆಯವರು ಕೂಡ ಗೊತ್ತಾಗಿದೆ. ಅದರಿಂದಾಗಿ ಈ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಯ ಕೀಟಲೆ ಮಾಡಿದ್ದಾನೆ ಅನ್ನುವಂಥ ವಿಚಾರ ಅದು ಭಾವನಾತ್ಮಕವಾಗಿ ತಿರುಗಿ ಇಲ್ಲಿ ಕೆಲವರು ಅವರ ವಿದ್ಯಾರ್ಥಿಗಳು ಮತ್ತು ಕೆಲವರು ಇಲ್ಲಿ ಕಾದು ನಿಲ್ತಾರೆ, ಇವರು ಬರ್ತಾರಾ ಅಂತ.
ಕಾದು ನಿಲ್ಲುವ ಸಂದರ್ಭದಲ್ಲಿ ಇಲ್ಲಿ ಆ ಹುಡುಗ ಬಸ್ಸಲ್ಲಿರುವುದಿಲ್ಲ, ಹುಡುಗಿ ಮಾತ್ರ ಇರ್ತಾಳೆ. ಈ ಬಸ್ ಹುಡುಗ ಬೇರೆ ಬಸ್ಸಲ್ಲಿ ಬರ್ತಿದ್ದಾನೆ ಮಾತು ಮಾಹಿತಿ ಸಿಗ್ತದೆ. ಇನ್ನು ಪಳ್ಳಂಕೋಡು ಕಡೆಗೆ ಹೋಗುವನು ಅಂತೇಳಿ ಹೇಗೋ ಇವ್ರಿಗೆ ಗೊತ್ತಾಗ್ತದೆ ಕಾಣುತ್ತೆ. ಇಲ್ಲಾಂದರೆ ಇವರು ಪೈಚಾರಲ್ಲಿ ಹೋಗಲಿಕ್ಕೆ ಕಾಯಲಿಕ್ಕೆ ಸಾಧ್ಯ ಇರಲಿಲ್ಲ. ಹಾಗೆ ಇವ್ರಿಗೆ ಪೈಚಾರಿಗೆ ಹೋಗಿ ಕಾರಲ್ಲಿ ಕಾಯ್ತಾರೆ. ಅಲ್ಲಿಂದ ಪೈಚಾರಲ್ಲಿ ಆ ಹುಡುಗ ಸರಿಯಾಗಿ ಆ ಬಸ್ಸಲ್ಲಿ ನೆಕ್ಸ್ಟ್ ಬಸ್ಸಲ್ಲಿ ಬಂದ ಹುಡುಗ ಪೈಚಾರಲ್ಲಿ ಇಳಿತಾನೆ. ಇಳಿದ ಕೂಡಲೇ ಅವನನ್ನು ಕಾರಿಗೆ ಹಾಕ್ಕೊಳ್ತಾರೆ ಮತ್ತು ಅಲ್ಲಿಂದ ಸ್ವಲ್ಪ ಅವನಿಗೆ ಹೊಡೆತಗಳನ್ನು ಕೊಡ್ತಲೇ ಅವರು ಸುಳ್ಯಕ್ಕೆ ತರ್ತಾರೆ. ಸುಳ್ಯದ ಬಸ್ ನಿಲ್ದಾಣದ ಬಳಿ ಅದರಿಂದ ಸ್ವಲ್ಪ ಹಿಂದುಗಡೆಗೆ ಅಲ್ಲಿ ಟಾಯ್ಲೆಟಲ್ಲಿರುವ ಜಾಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಸರಿಯಾಗಿ ಬಾರಿಸ್ತಾರೆ ಅನ್ನುವಂಥದ್ದು ಬಾರಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ. ಈ ಪೆಟ್ಟು ಅವರಿಗೆ ಕೊಡ್ತಾ ಇರುವಂಥ ಸಂದರ್ಭದಲ್ಲಿ ಅದನ್ನು ಒಬ್ಬರು ಪೊಲೀಸ್ ಎಸ್ ಪಿ ಬ್ರಾಂಚಲ್ಲಿ ಕೆಲಸ ಮಾಡುವಂಥ, ಸ್ಪೆಷಲ್ ಬ್ರಾಂಚಲ್ಲಿ ಕೆಲಸ ಮಾಡುವಂಥ ಅವರು ಪೊಲೀಸ್ ಅದನ್ನು ಗಮನಿಸ್ತಾರೆ. ಅವರು ಹೋಗಿ ಅದನ್ನು ಸ್ವಲ್ಪ ವೀಡಿಯೋ ಮಾಡ್ತಾರೆ ಮತ್ತು ಈ ಅವರನ್ನು ಹೊಡೆಯುವವರನ್ನು ತಡೆದು ಒಂದು ರಿಕ್ಷಾದಲ್ಲಿ ಆಸ್ಪತ್ರೆಗೆ ಹುಡುಗನ್ನು ಕಳಿಸ್ತಾರೆ. ಈ ಆಸ್ಪತ್ರೆಗೆ ಕಳಿಸಿದ ನಂತರ ಇವನಿಗೆ ಹುಡುಗನಿಗೆ ಏಟಾಗಿರ್ತದೆ. ಆದರೆ ಆಸ್ಪತ್ರೆಗೆ ಕಳಿಸಿದ ನಂತರ ಆಸ್ಪತ್ರೆಯಲ್ಲಿ ಇವನಿಗೆ ಏನು ಹೆಚ್ಚು ಏನೋ ಗಾಯ ಆಗಿಲ್ಲ ಅನ್ನುವ ಕಾರಣ ನೀಡಿ ವೈದ್ಯರು ಅವನನ್ನು ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾರೆ. ಒಂದು ಅವನ ಫ್ರೆಂಡ್ಸ್ ಬಂದು ಮೂರ್ನಾಲ್ಕು ಜನ ಬಂದು ಅವನನ್ನು ಕರ್ಕೊಂಡು ಹೋಗ್ತಾರೆ ಕೇರಳ ಕಡೆಗೆ. ಆದರೆ ಇಲ್ಲಿ ಏನಾಗ್ತದೆ, ಇಷ್ಟೊತ್ತಿಗೆ ಇಷ್ಟು ಘಟನೆ ನಡೆದ ಕೂಡಲೇ ಈ ಹುಡುಗನಿಗೆ ಹೊಡೆದಂಥ ವಿಚಾರ ಈ ಪ್ರಚಾರ ಆಗ್ತದೆ. ಅದರೊಟ್ಟಿಗೆ ಹುಡುಗನ ಬಂಧುಗಳು ಯಾರೋ ಈ ಆಫೀಸರ್ಗಳು, ಹೈಯರ್ ಆಫೀಸರ್ಗಳು ಇರ್ತಾರೆ ಅಂತ ಇದ್ದಿದ್ದಾರೆ ಇದ್ದರು ಅನ್ನುವಂಥ ಮಾಹಿತಿ ಅದು ಜಿಲ್ಲಾ ಆಡಳಿತಕ್ಕೆ ತಿಳಿ ತಿಳಿತದೆ. ಇದೊಂದು ನೈತಿಕ ಪೊಲೀಸ್ಗಿರಿಯ ಪ್ರಕರಣವಾಗಿ ಈ ಪರಿಗಣಿಸಲ್ಪಡ್ತದೆ. ಪರಿಗಣಿಸಲ್ಪಟ್ಟು ಅಲ್ಲಿಂದ ಪೊಲೀಸ್ ಫೋರ್ಸ್ ಎಲ್ಲ ಯಾಕೆ ಈ ಹುಡುಗನನ್ನು ಹೊಡೆದ ಪೆಟ್ಟು ತಿಂದ ಹುಡುಗ ನನ್ನು ಆಸ್ಪತ್ರೆಯಿಂದ ಬಿಟ್ಟಿದ್ದಾರೆ ಒಂದು ವಿಚಾರ, ಮತ್ತು ಹೊಡೆದವರನಿಗೆ ಅವರ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ ಅನ್ನುವಂಥ ವಿಚಾರಗಳು ಬರ್ತದೆ. ಅದರಿಂದಾಗಿ ಇದು ಡಿ ಎಸ್ ಪಿ ಅವರು ಕೂಡಲೇ ಪುತ್ತೂರಿಂದ ಸುಳ್ಯಕ್ಕೆ ಬರ್ತಾರೆ. ಮಂಗಳೂರಿನಲ್ಲಿ ಕೂಡ ಇದರ ಬಗ್ಗೆ ಚರ್ಚೆ ನಡೀತದೆ ಅಧಿಕಾರಿಗಳ ಮಟ್ಟದಲ್ಲಿ. ಇಲ್ಲಿ ಅಡಿಷನಲ್ ಎಸ್ ಪಿ ಕೂಡ ಮತ್ತೆ ಬರುವಂಥದ್ದು ನಡೀತದೆ.
ಅಡಿಷನಲ್ ಎಸ್ ಪಿ ಅವರು ಕೂಡ ಬರ್ತಾರೆ.
ಇಲ್ಲಿ ಈ ವಿಚಾರ ಏನಿದೆ, ಹಿಂದೂ ಮುಸ್ಲಿಂ ಅನ್ನುವಂಥ ಭಾವನೆ ಬಂದ ಕೂಡಲೇ ನಮ್ಮ Sullia, ಪುತ್ತೂರು, ನಮ್ಮ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿ ಭಾವನೆ ಬರುವಂಥದ್ದು ಬಹಳ ಜೋರಾಗಿದೆಯಲ್ಲ. ಅದರ ಕಾರಣದಿಂದಾಗಿ ಇದೊಂದು ದೊಡ್ಡ ಇಶ್ಯೂ ಆಗ್ತದೆ. ಎರಡು ದೊಡ್ಡ ಇಶ್ಯೂ ಎರಡು ರೀತಿಯಲ್ಲಿ ನಡೀತದೆ. ಒಂದು, ಹುಡುಗ ಹಿಂದೂ ಹುಡುಗಿಗೆ ಮುಸ್ಲಿಂ ಹುಡುಗ ತೊಂದರೆ ಮಾಡಿದ್ದಾನೆ ಅನ್ನುವಂಥ ಒಂದು, ಇನ್ನೊಂದು ಈ ಹಿಂದೂ ಹುಡುಗರಿಂದ ಹಲ್ಲೆಗೊಳಗಾದಂಥ ಏನು ಮುಸ್ಲಿಂ ಹುಡುಗ ಇದ್ದಾನೆ ಅವನನ್ನು ಆಸ್ಪತ್ರೆಯಲ್ಲಿ ಸರಿ ಟ್ರೀಟ್ ಟ್ರೀಟ್ ಮಾಡದೆ ಅವನನ್ನು ಏನಾಗಲಿಲ್ಲ ಅಂತೇಳಿ ಕಳಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದು. ಇದೆರಡು ವಿಚಾರಗಳು ಎರಡೂ ಕಡೆಯಿಂದ ಕೂಡ ವಿರೋಧಕ್ಕೆ ಕಾರಣ ಆಗ್ತದೆ. ಈಗ ಪೊಲೀಸರು ಅಡಕತ್ತರಲ್ಲಿ ಸಿಕ್ಕ ಹಾಗೆ ಆಗ್ತಾರೆ. ಯಾಕಂದರೆ ಇವನು ಈ ಆಸ್ಪತ್ರೆ ಡಿಸ್ಚಾರ್ಜ್ ಆಗಿ ಹೋಗ್ತಾನೆ ಅನ್ನುವಂಥದ್ದು ಪೊಲೀಸವರಿಗೆ ತಿಳಿದಿರಲಿಲ್ಲ. ಪೊಲೀಸ್ನವರು ಆಸ್ಪತ್ರೆಯಲ್ಲಿ ಕಾವಲಿಗೆ ಜನ ಹಾಕಿರಲಿಲ್ಲ. ಆಸ್ಪತ್ರೆಗೆ ಕಳಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ, ಆದರೆ ಅಲ್ಲಿ ಕಾವಲಿಗೆ ಜನ ಹಾಕಿರಲಿಲ್ಲ. ಈ ರೀತಿಯ ಘಟನೆ ನಡೀತಾ ನಡೀತಾ ಇರ್ತದೆ. ಈ ವಿಚಾರಕ್ಕೆ ಸಂಬಂಧಪಟ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ನ ಮೇಲೆ ಈ ನೈತಿಕ ಪೊಲೀಸ್ಗಿರಿಯ ವಿರುದ್ಧವಾಗಿ ಕ್ರಮ ತಗೊಳ್ಬೇಕಾದಂಥ ಒಂದು ಒತ್ತಡ ಬಂದ ಹಿನ್ನೆಲೆಯಲ್ಲಿ ಪೊಲೀಸ್ನವರು ಬಹಳ ಜೋರು ಕ್ರಮ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾರು ವಿದ್ಯಾರ್ಥಿಗಳು ಈ ಹಲ್ಲೆ ನಡೆಸೋದ್ರಲ್ಲಿದ್ದರು ಅವರೊಟ್ಟಿಗೆ ಆ ಪ್ರದೇಶದಲ್ಲಿ ಹಿಂದೂ ಸಂಘಟನೆಯ ಕೆಲವು ಮುಖಂಡರು ಕೂಡ ಇರ್ತಾರೆ. ಅವರಲ್ಲಿ ಕೂಡ ಕೆಲವರು ಎರಡು ಮೂರು ಜನರನ್ನು ಕರ್ಕೊಂಡ್ಬರ್ತಾರೆ, ಸ್ಟೇಷನ್ ಒಳಗೆ ಕೂತ್ಕೊಳಿಸ್ತಾರೆ. ಆಮೇಲೆ ವರ್ಷಿತ್ ಅನ್ನುವಂಥ ಯುವಕನ ಮೇಲೆ ಮತ್ತು ಇನ್ನೊಬ್ಬ ಮಿಥುನ್ ಅನ್ನುವಂಥ ಇಬ್ಬರು ಯುವಕರ ಮೇಲೆ ಕೇಸ್ ದಾಖಲು ಮಾಡಿ ಅವರನ್ನು ಕೋರ್ಟಿಗೆ ಹಾಜರು ಮಾಡುವಂಥ ಪ್ರಯತ್ನ ಕೆಲಸ ನಡೀತದೆ. ಕೋರ್ಟಿಗೆ ಹಾಜರು ಮಾಡಿದ ಕೂಡಲೇ ಅವರಿಗೆ ನ್ಯಾಯಾಂಗ ಬಂಧನ ವಿಧಿಸಲ್ಪಡ್ತದೆ. ಇಲ್ಲಿ ಅದೇ ಸಂದರ್ಭದಲ್ಲಿ ಇದು ಎಷ್ಟು ಘಟನೆ ಆಗುವಾಗ ಈ ಕಡೆಯಿಂದ ಹಿಂದೂ ಸಂಘಟನೆ ಕೆಳಗಡೆ ಕಡೆಯಿಂದ ಕೂಡ ಈ ಹುಡುಗಿಯ ಮೂಲಕ ಕಂಪ್ಲೇಂಟ್ ಕೊಡಿಸುವಂಥ ಕೆಲಸ ನಡೀತದೆ. ಹುಡುಗಿ ಬಂದು ಕಂಪ್ಲೇಂಟ್ ಕೊಡ್ತಾಳೆ, ಈ ಯಾರು ಬಸ್ಸಲ್ಲಿ ಬಂದ ಯುವಕ ಜೀವ ಬೆದರಿಕೆ ಹಾಕಿದ್ದಾನೆ, ಮಾನಭಂಗ ಯತ್ನ ಮಾಡಿದ್ದಾನೆ, ತಬ್ಬಿ ಹಿಡಿದು ಮಾನ ಮಾನಭಂಗ ಯತ್ನ ಮಾಡಿದ್ದಾನೆ ಅನ್ನುವಂಥ ಕಂಪ್ಲೇಂಟ್ ಕೊಡ್ತಾಳೆ. ಆ ಕಂಪ್ಲೇಂಟ್ ಕೂಡ ದಾಖಲಾಗ್ತದೆ. ಇಲ್ಲಿ ಆಸ್ಪತ್ರೆಯಿಂದ ತೆರಳಿದಂಥ ಹುಡುಗ ಅವನು ಮುಳ್ಳೇರಿಯಾದಲ್ಲಿ ಹೋಗಿ ಮುಳ್ಳೇರಿಯಾದ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗ್ತಾನೆ, ಚಿಕಿತ್ಸೆಗೆ ದಾಖಲಾಗ್ತಾನೆ. ಅಲ್ಲಿ ಈ ಪೊಲೀಸ್ನವರಿಗೆ ಅನಿವಾರ್ಯ ಇತ್ತು, ಈ ಕೇಸ್ ದಾಖಲು ಮಾಡೋದಕ್ಕಿಂತ ಮೊದಲು ಇವನ ಸ್ಟೇಟ್ಮೆಂಟ್ ತೊಗೊಳ್ಬೇಕು. ಹಾಗೆ ಇಲ್ಲಿಂದ ಪೊಲೀಸ್ನವರು ಅಲ್ಲಿಗೆ ಹೋಗಿ ಅವನ ಸ್ಟೇಟ್ಮೆಂಟ್ ತೊಗೊಳ್ತಾರೆ, ಬಂದು ಇಲ್ಲಿ ಕೇಸ್ ದಾಖಲು ಮಾಡ್ತಾರೆ. ಕೇಸ್ ದಾಖಲು ಮಾಡುವಾಗ ಸೆಕ್ಷನ್ ಮುನ್ನೂರ ಏಳು ಮುನ್ನೂರ ಏಳು ಪ್ರಕಾರ ಸೆಕ್ಷನ್ ಅದನ್ನು ಕೇಸ್ ದಾಖಲು ಮಾಡ್ತಾರೆ. ಅದು ಕೊಲೆ ಯತ್ನದ ಕೇಸು. ಈ ಮುನ್ನೂರ ಏಳು ಸೆಕ್ಷನ್ನನ್ನು ಹಾಕುವಂಥ ಅಗತ್ಯ ಏನಿತ್ತು, ಹಿಂದೂ ಕಾರ್ಯಕರ್ತರನ್ನು ದಮನ ಮಾಡಲಿಕ್ಕೆ ಬೇಕಾ ಹೀಗೆ ಮಾಡ್ತಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಹಿಂದೂ ಸಂಘಟನೆಯವರು ನಿನ್ನೆ ಭಾರಿ ಪ್ರತಿಭಟನೆಯನ್ನು ಪೊಲೀಸ್ ಠಾಣೆ ಎದುರುಗಡೆ ಮಾಡ್ತಾರೆ. ಕಲ್ಕುಡ ದೇವಸ್ಥಾನದ ಎದುರು ಅಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿ ಬಂದು ಪೊಲೀಸ್ ಸ್ಟೇಷನ್ ದೃಶ್ಯಾವಳಿ ನೋಡ್ತಾ ಇದೆ.
ಆ ದೃಶ್ಯಾವಳಿಗಳನ್ನು ನೀವು ನಮ್ಮ ಸ್ಕ್ರೀನಲ್ಲಿ ಗಮನಿಸ್ತಾ ಇದ್ದೀರಿ.
ಇದು ಪೊಲೀಸ್ ಠಾಣೆ ಎದುರುಗಡೆ ನಡೀತಿರುವಂಥ ಪ್ರತಿಭಟನೆ, ಪೊಲೀಸ್ ಠಾಣೆ ಗೇಟ್ನ ಹೊರಗಡೆ ರಸ್ತೆಯಲ್ಲಿ ನಡೀತಿರುವಂಥದ್ದು ಇದು ನಡೀತದೆ. ಅಲ್ಲಿ ಅಡಿಷನಲ್ ನಮ್ಮ ಅಡಿಷನಲ್ ಎಸ್ ಪಿ ಅಲ್ಲ ಇವರು D S P ಅವರು ಅರುಣ್ ನಾಗೇಗೌಡ ಕೂಡ ಬಂದಿರ್ತಾರೆ.
D S
ಅಲ್ಲಿ ವಿಚಾರಗಳೆಲ್ಲ ಅವರು ಆಮೇಲೆ ಇದೆಲ್ಲ ಭಾಷೆ ಅಲ್ಲಿ ಭಾಗೀರಥಿ ಮುರಳಿ ಅವರ ನಮ್ಮ ಶಾಸಕಿ ಆಗಿರ್ಬೋದು, ಕಂಜಿಪಿಲಿ ಹರೀಶ್ ಆಗಿರ್ಬೋದು, ಇತರ ನಾಯಕರುಗಳೆಲ್ಲ ಭಾಷಣ ಕೂಡ ಮಾಡ್ತಾರೆ. ಆ ಭಾಷಣ ಮಾಡಿದ ನಂತರ ಅರುಣ್ ನಾಗೇಗೌಡರು ಕೆಲವರು ಮುಖಂಡರು ಬನ್ನಿ ನಿಮ್ಗೆ ಏನು ನಡೀತಿದೆ ಅಂತ ಹೇಳ್ತೇನೆ ಅಂತೇಳಿ ತೊಗೊಂಡೋಗಿ ಕರ್ಕೊಂಡೋಗಿ ಅವರಿಗೆ ಈ ವಿಡಿಯೋ ತೋರಿಸಿದ್ದಾರೆ ಹೊಡೆದಾಟದ್ದು ಅನ್ನುವಂಥ ಮಾಹಿತಿ. ಆ ವಿಡಿಯೋ ನೋಡಿದ ನಂತರ ಅವರು ಏನು ಹೇಳ್ತಾರೆ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ, ಕೇಳಬೇಕಷ್ಟೇ, ಏನೋ ಏನು ಅವರ ಅಭಿಪ್ರಾಯ, ಹೌದಾ ನಿಜವಾಗಿ ನೋಡೋದು ಹೊಡೆದು ಹೊಡೆದು ಅಂತ ಗೊತ್ತಾಗಿದೆ ಅಂತ. ಆದರೆ ಅದರಲ್ಲಿ ಭಾರಿ ಮುಖ್ಯವಾಗಿ ಮತ್ತೊಂದು ವಿಚಾರ ಏನು ಗಮನಿಸಬೇಕಾದ್ದು ಅಂತೇಳಿದರೆ, ಇದು ಈ ಭಾಷಣ ಮಾಡುವ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಒಬ್ಬರು ಪೊಲೀಸರವರ ಮೇಲೆ ನೇರವಾಗಿ ಒಂದು ಆರೋಪಗಳನ್ನು ಮಾಡ್ತಾರೆ, ಅವರ ಮೇಲೆ ಕ್ರಮಕ್ಕೆ ಒತ್ತಾಯಿಸ್ತಾರೆ.
ಆರೋಪವನ್ನು.
ಪ್ರಕಾಶ್ ಅನ್ನುವಂಥವರು ಪೊಲೀಸವರಿದ್ದಾರೆ, ಅವರು ಸ್ಪೆಷಲ್ ಬ್ರಾಂಚ್ ಪೊಲೀಸ್, ಅವರೇ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಹೊಡೆದ ನೋಡಿದವರು ಮತ್ತು ವಿಡಿಯೋ ಮಾಡಿದವರು, ಆಮೇಲೆ ಆಸ್ಪತ್ರೆಗೆ ಕಳಿಸಿದ್ದು ಕೂಡ ಅವರೇ. ಆದ್ದರಿಂದಾಗಿ ಅವರು ಈ ರೀತಿಯ ವಿಡಿಯೋ ಮಾಡಿ ಎಲ್ಲ ಕೊಟ್ಟ ಕಾರಣದಿಂದಾಗಿ ಕೇಸಾಗಿದೆ ಅನ್ನುವಂಥ ಒಂದು ಭಾವನೆ ಬಂದದ್ದು ಕಾರಣ ಆಗಿರ್ಬೋದು. ಅವರು ಅವರ ಮೇಲೆ ಕ್ರಮ ತಗೊಳ್ಬೇಕು ಅನ್ನುವಂಥ ಒಂದು ಒತ್ತಾಯ ಕೂಡ ಕೇಳಿ ಬಂದಿದೆ.
ಓಕೆ, ಜೊತೆಗೆ ನಿನ್ನೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸರು ಕೂಡ ಬಿಗು ಬಂದೋಬಸ್ತನ್ನು ಕೂಡ ಏರ್ಪಡಿಸಿದರು.
ಹ್ಞೂ ಹೌದು,
ನಿನ್ನೆ ಬೇರೆ ಬೇರೆ ಕಡೆಗಳಿಂದ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಎಸ್ ಐಗಳು ಎಲ್ಲ ಈ ಹಿಂದೆ Sullia ಈ ಭಾಗದಲ್ಲಿ ಕೆಲಸ ಮಾಡಿದವರೇ ಬಂದಿದ್ದರು.
ಅದು ಸೂಕ್ಷ್ಮ ವಿಷಯ.
ಹೌದು.
ಆದ್ದರಿಂದಾಗಿ ಫಸ್ಟಿಗೆ ಬೆಳಿಗ್ಗೆ ಈ ಕಂಪ್ಲೇಂಟ್ ಆಗಿ ಆದ ಕೂಡ ಸ್ವಲ್ಪ ಕಂಪ್ಲೇಂಟಲ್ಲಿ ಘಟನೆ ನಡೆದು ನಡೆದು ಗೊತ್ತಾದ ಕೂಡಲೇ ಇಲ್ಲಿಂದ ಬಳ್ಳಾರಿಗೆ ಟ್ರಾನ್ಸ್ಫರ್ ಆಗಿ ಹೋಗಿದ್ದಂಥ ಈರಯ್ಯ ದೂಂತೂರವರನ್ನು Sullia ಕ್ಕೆ ಕರೆಸುವಂಥ ಕೆಲಸವನ್ನು ಕೂಡ ಡಿ ಎಸ್ ಪಿ ಅವರು ಮಾಡಿದರು.
ಹ್ಞೂ ಹ್ಞೂ
ಅರುಣ್ ಆಗಿ ಅವರು ಸ್ವತಃ Sullia ಕ್ಕೆ ಬಂದರು. ಆಮೇಲೆ ಬಳ್ಳಾರಿಯಿಂದ ಅವರನ್ನು ಕರೆಸುವಂಥ ವ್ಯವಸ್ಥೆ ಮಾಡಿದರು. ಒಟ್ಟು ಇಲ್ಲಿ ಯಾರು ಅನುಭವ ಇರುವಂಥ ಪೊಲೀಸ್ ಆಫೀಸರ್ಸ್ ಇದ್ದಾರೆ ಅವರನ್ನೆಲ್ಲ ಕರೆಸಿ ಇಲ್ಲಿ ಶಾಂತಿ ಸುವ್ಯವಸ್ಥೆ ಹದಗೆಡದ ಹಾಗೆ, ಏನು ಕೈ ಮೀರದ ಹಾಗೆ ನೋಡಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡಿದರು.
ಬಹುಶಃ ಇದರ ಜೊತೆಗೆ ಎರಡು ಜನ ಯಾರು ನ್ಯಾಯಾಂಗ ಬಂಧನಕ್ಕೊಳಗಾಗಿದ್ದಾರೆ, ಅದ್ರ ಜೊತೆಗೆ ಇನ್ನೂ ಇಬ್ಬರ ಮೇಲೆ, ಹರ್ಷಿತ್ ಮತ್ತು ಸುಷ್ಮಿತ್ ಎನ್ನುವವರ ಮೇಲೆ ಕೂಡ ಕೇಸು ದಾಖಲಾಗಿರುವಂಥದ್ದು.
ಹಾಂ, ಕೇಸ್ ದಾಖಲಾಗಿದೆ. ಅವರು ವಿದ್ಯಾರ್ಥಿಗಳು.
ಹೌದು. ಅದರ ಮತ್ತೊಂದು ಅಬ್ದುಲ್ ನಿಯಾಜ್ ಏನು ಥಳಿತಕ್ಕೊಳಗಾದ ಯುವಕ ಮತ್ತು ಈ ಕಿರುಕುಳ ನೀಡಿದಂಥ ಯುವಕ ಇದ್ದಾನೆ, ಅವನ ದೂರಿನ ಅವನ ಅವನನ್ನು ಈಗ ಅಧಿಕೃತವಾಗಿ ಬಂಧಿಸಲಾಗಿದೆ ಎನ್ನುವಂಥ ಮಾಹಿತಿ ಈಗ ತಾನೇ ಬರ್ತಾ ಇರುವಂಥದ್ದು.
ಹಾಂ, ಈಗ ಅದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು ಅವರು.
ಹೌದು.
ಅವನು ಅಲ್ಲಿ ಮುಳ್ಳೇರದಲ್ಲಿ, ಅಲ್ಲಿಂದ ಅಲ್ಲಿ ಪೊಲೀಸ್ ಇಬ್ಬರು ಪೊಲೀಸ್ನವರನ್ನು ಸ್ಟೇಷನ್ ಅಲ್ಲಿ ಮುಳ್ಳೇರಿ ಆಸ್ಪತ್ರೆಯಲ್ಲಿ ನಿಲ್ಲಿಸಿದ್ರು, Sullia ಪೊಲೀಸ್ ಠಾಣೆಯ ಪೊಲೀಸರನ್ನು. ಅಲ್ಲಿಂದ ಅವರನ್ನು ಹೆಚ್ಚಿನ ಅಂಶ ಡಿಸ್ಚಾರ್ಜ್ ಆಗುವ ಸಂದರ್ಭಕ್ಕೆ ಕರ್ಕೊಂಡು ಬಂದಿರಬೇಕು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.